Hi, welcome to my YouTube channel. ಏನಪ್ಪಾ ಅಂತಂದ್ರೆ ನಮ್ಮೂರ ಹತ್ರ ಕುಮ್ಮಟದುರ್ಗ ಅನ್ನೋದು ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದೆ. ಆ ಪ್ಲೇಸ್ ಇವತ್ತು ಎಕ್ಸ್ಪ್ಲೋರ್ ಮಾಡೋಕ್ ಹೊಂಟಿದ್ದೀನಿ. ಹೆಂಗಿದೆ ಅಂತ ನೋಡೋಣ ಬನ್ನಿ. ನಾವಿಲ್ಲಿಗೆ ನೋಡ್ತಿದ್ದೀವಲ್ಲ, ಕೋಟೆಯ ಹೆಬ್ಬಾಗ್ಲು, ಕೋಟೆಯ ಬಾಗ್ಲು ಇದು. ಟೋಟಲ್ ಆಗಿ 7 ಸುತ್ತಿನ ಕೋಟೆಗಳು ಇತ್ತಂತ ಈ ಸಾಮ್ರಾಜ್ಯಕ್ಕೆ. ನಾವು ಸಣ್ಣವರಿದ್ದಾಗ ಇದೆಲ್ಲ ಏನು ಇದ್ದಿದ್ದಿಲ್ಲ. ಇವಾಗ ಚಲೋತ್ನಾಗಿ ರೋಡ್ ಮಾಡಿದ್ದಾರೆ. ನಾವೆಲ್ಲ ಗುಡ್ಡದ ಮೇಲೆ, ಆ ಗುಡ್ಡದ ಮೇಲೆ ಹತ್ಕೊಂಡು ಬರ್ತಾ ಇದ್ವಿ.
ಹಾಯ್
ಇಲ್ಲದ ಈಕಿ ನನ್ನ ಸಿಸ್ಟರ್ ಅದಾಳ, ಅಮ್ಮು ಅಂತಂದು.
ಹಾಯ್ ಗಾಯ್ಸ್,
ಇವಾಗ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಇಬ್ಬರು ಸೇರ್ಕೊಂಡು ಇಲ್ಲಿ ಗುಡ್ಡ ಹತ್ತೀವಿ. ಈಗ ಮೇ ಬಿ ಈಕಿಂದ ಆಗಲ್ಲ ಅನ್ಸುತ್ತೆ, ಟ್ರೈ ಮಾಡೋಣ.
ನೋಡೋಣ ಗಾಯ್ಸ್, ನೋಡೋಣ.
ಸಡನ್ಲಿ ಇವರು ಪ್ಲಾನ್ ಇಂದ ಅಮ್ಮ ಹೆಂಗ ಸಿಬ್ಲಿಂಗ್ಸ್ ಎಲ್ಲಾರು ಟುಡೇ ಸಂಡೇ ಇತ್ತಲ್ಲ ಇವತ್ತು.
ಮುಂದೆ ಹೊಂಟಿದ್ದಾನಲ್ಲ ಗಾಯ್ಸ್, ವೇಸ್ಟ್ ಫೆಲೋ. ಬರ್ರಿ ತೋರಿಸ್ತೀನಿ.
ಎಲ್ಲಿ ಎಲ್ಲುಂಟಿದಾರ?
ಅಲ್ಲಿ ಪೂರ್ತಿ ಮುಂದೆ.
ಆಕ್ಚುಲಿ ಅವನಿಗೆ ಬಾಳ ಹೊಟ್ಟೆ ಹಸಿವಾಗ್ಯದ.
ಅದಕ್ಕ ಬೇಗ ಬೇಗ ನಿನ್ ಬಗ್ಗೆ ಒಳ್ಳೇದ ಅಂತ ಯಾವ ಟಾಪಿಕ್ ಇಲ್ಲ ನನ್ನ ಹತ್ರ.
ನನ್ ಬಗ್ಗೆ ಒಳ್ಳೇದ್ ಹೇಳ್ತಾರೆ.
ನೋಡಿ ಗಾಯ್ಸ್, ಈಕಿ ನಮ್ಮ ಅಕ್ಕ ಅಂತಾರ, ನನಗೆ ಯಾವತ್ತೂ ಅನ್ಸಿಲ್ಲ.
ಏ ಅಕ್ಕ ಅಂತಾನ.
ಅಕ್ಕ ಅಂತಾನು ಅನ್ಸಿಲ್ಲ, ಈ ನೋಡಕ್ಕೂ ಅನ್ಸೋದಿಲ್ಲ.
ಯಾಕ
ಸುಮ್ಮನೆ ನಮ್ಮ ಮಮ್ಮಿ ಬೈ ಮಿಸ್ ಆಗಿ ಇಬ್ಬರು ಅಕ್ಕ ತಂಗಿ ಅಂತ ಹುಟ್ಸ್ಬಿಟ್ಟಿದಾರ.
ಮಿಸ್ ಆಗಿ? ಓಕೆ,
ನೋಡಿ ಗಾಯ್ಸ್, ಇಲ್ಲ ಏಜ್ ಎಷ್ಟು ಡಿಫ್ರೆನ್ಸ್ ಇದೆ, ನೀವೇ ನೋಡಿ ಗಾಯ್ಸ್.
ಏನ್ ಕಾಣಿಸ್ತಿದೆ? ನನ್ನ ಅಕ್ಕ
ನಾನು ಅಕ್ಕ ಥರ ಕಾಣಿಸ್ತೀನಿ ಗಾಯ್ಸ್.
ನೋ ನೋ, ನಾನು ದೊಡ್ಡವಳಿದ್ದೇನೆ, ಫೇಸಲ್ಲಿ ಗೊತ್ತಾಗತ್ತೆ.
ಅಲ್ಲಿ ಎಷ್ಟು ಚಂದ ಕಾಣಿಸ್ತೀನಿ.
ಅಲ್ಲಿ ಚಂದ ಅದ ನೋಡ್ರಿ ಅದು.
ಧಾರವಾಡ ಟ್ರೈನ್.
ಆಕ್ಚುಲಿ ನಾನ್ ಧಾರವಾಡದಲ್ಲಿದ್ದಾಗ ಇಲ್ಲಿ ಕಾಣಿಸುತ್ತಲ್ಲ, ಇದೇ ಟ್ರೈನ್ ಹೋಗ್ತಿದ್ದೆ ನಾನು. Actually I miss Dharwad. ನೋಡ್ರಿ ಇದು ಎಷ್ಟು ಚಲೋ ಅದ.
ನಮ್ಮಿಬ್ರಲ್ಲಿ ಯಾರು ಚಂದಿದೀವಿ ಅಂತ ಕಮೆಂಟ್ ಮಾಡಿ.
ಈಕೆ ಸೇಮ್ ಟು ಸೇಮ್ ನೋಡ್ಲಿಕ್ಕೆ ಇಲ್ಲೊಬ್ರು ತೋರಿಸ್ತಾರೆ ತರ ಇದಾವಲ್ಲ ಗೈಸ್. ನೋಡ್ರಿ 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 ನೋಡ್ರಿ. ಹೊಂಟು ನಿಮ್ ಸಂಬಂಧಿಕರು ಹೊಂಟಾರ ಹೋಗು.
ಗಾಯ್ಸ್, ಈಗ ನಾನು ಭಾಳ ಹರ್ಟ್ ಮಾಡ್ತಿದ್ದಾಳೆ ಗಾಯ್ಸ್.
ನೋ, ನನ್ ಬಗ್ಗೆ ಏನು ಮಾಡೋದಿಲ್ಲ.
ನೀನ್ ಕರೆಕ್ಟ್ ರೆಕಾರ್ಡ್ ಮಾಡ್ಬೇಕು, ನಾನು ಹೇಳೋದು ಏನು ಆಫ್ ಮಾಡ್ಬಾರ್ದು.
ಹಾ, ಏನ್ ಮಾಡಲ್ಲ ಹೇಳು.
ತಡಿ ಗಾಯ್ಸ್, ನಾನೆಲ್ಲ
ಇವಾಗ ಏನಾರ ಕೆಟ್ಟದಾಗ ಹೇಳ್ತೀನಿ.
ಈ ನೋಡಿ ಗಾಯ್ಸ್, ಇಂಥ ಅಕ್ಕ ಇರ್ತಾರ ಯಾರಾದ್ರೂ ದುಃಖ.
ಚಲೋ ಅದ.
ಎಷ್ಟ್ ಚಂದ ಅನ್ಸುತ್ತೆ.
ಅಷ್ಟು ಪುಣ್ಯವಂತರು ಎಷ್ಟು ಅಂತಂದ್ರ ಸಾಮ್ರಾಜ್ಯವನ್ನ ಇಂಥ ಬ್ಯೂಟಿಫುಲ್ ಪ್ಲೇಸ್ ಅಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರ ಬಿಲ್ಡ್ ಮಾಡ್ಯಾರ. ಇವಾಗೆಲ್ಲ ನಾವು ಸೇರ್ಕೊಂಡು ಸಿಟಿ ಅದು ಇದು ಅನ್ಕೊಂಡು ನೆಮ್ಮದಿನೂ ಇಲ್ಲ, ಏನದು ಏನೂ ಇಲ್ಲ. ಆಕ್ಚುಲಿ ಆಗಿ ಹೇಳ್ಬೇಕಂದ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಈಗ ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಅದೇ.
ವಿಡಿಯೋ ಮಾಡಿ ಮೇಲಿದ್ದ.
ನಾವ್ ಬಂದ್ವಲ್ಲ ಈಗ ಅದೇ ಜಾಗದಿಂದ. What a beautiful place.
ನೋಡ್ತಿದೀವಲ್ಲ, ಇದೇನಪ್ಪಾ ಅಂತಂದ್ರೆ ಕುಮಾರರಾಮನ ಸಮಾಧಿ. ಅಂದ್ರೆ ಅವನ ತಲೆ ಕತ್ತರಿಸಿದಾಗ ಹೊಳ್ಳಿ ವಾಪಸ್ ಇಲ್ಲೇ ತಗೊಂಬಂದು ಏನಪ್ಪಾ ಅಂದ್ರೆ ಅವನ ತಲೆಗಳನ್ನ ಇಡ್ತಾರ. ಇವತ್ತು ಆ ಸಮಾಧಿ ಹತ್ರ, ಸಾರಿ, ಆ ತಲೆಗಳ ಹತ್ರ ಹೋಗೋಣ. ಫಸ್ಟ್ ಟೈಮ್ ವ್ಲಾಗು, ಸ್ವಲ್ಪ ಭಯ ಆಗ್ತಿದೆ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಅಲ್ಲಿಂದ ಫೋಟೋ ತೆಗ್ಸೋಣ, ಚೆನ್ನಾಗಿ ಬರ್ತಾವ. ಅದು ಜೂಮ್ ಆಗ್ತದೆ.
ಇದ್ಲಲ್ಲ ಅಮ್ಮ ವೇಸ್ಟ್ ಫೆಲೋ ಇಲ್ಲ ಇಲ್ಲ ನೋಡಿ, ಇದೆ ಆ ವೇಸ್ಟ್ ಫೆಲೋ.
ವೇಸ್ಟ್ ಫೆಲೋ. ಕೊಡ್ತೀರಿ ಇಂಟ್ರೊಡಕ್ಷನ್ ಭಾರಿ ಕೊಡಕತ್ತೀರ.
ಇವೆಲ್ಲ ಏನಪ್ಪಾ ಅಂತಂದ್ರೆ ವೀರಗಲ್ಲು, ಇದು ಕುದುರೆ ಇದು. ಆಮೇಲೆ ಏನಪ್ಪಾ ಅಂತಂದ್ರೆ ಇಲ್ಲಿ ಶಿವನ ಪೂಜೆ ಮಾಡ್ಲಿಕತ್ತಾರ. ಸೊ ಏನಪ್ಪಾ ಅಂತಂದ್ರೆ ಆಗಿನ ಕಾಲದಲ್ಲಿ ಯಾರು ಮರಣ ಹೊಂದಿದ್ರ ಅವ್ರ ಸಮಾಧಿ ಮೇಲೆ ವೀರಗಲ್ಲನ್ನ ಸ್ಥಾಪನೆ ಮಾಡ್ತಾ ಇದ್ರಂತ. ಸೊ ಆ ತರದಂತಹ ವೀರಗಲ್ಲುಗಳು ಇವೆಲ್ಲ. ಇಲ್ಲಿ ಏನಪ್ಪಾ ಅಂತಂದ್ರೆ ದೆಹಲಿ ಸುಲ್ತಾನರು ಆಕ್ರಮಣ ಮಾಡ್ಬಿಟ್ಟು ಕುಮ್ಮಟದುರ್ಗ ಸೋಲಿಸಿದಾಗ ಏನ್ ಮಾಡ್ತಾರ, ಕುಮಾರರಾಮನ ರುಂಡವನ್ನ ಏನ್ ಮಾಡ್ತಾರ, ಕತ್ತರಿಸ್ಕೊಂಡು ಹೋಗ್ತಾರ. ಕತ್ತರಿಸ್ಕೊಂಡು ಹೋದಾಗ ಅಲ್ಲಿ ಅವ್ನ ರುಂಡ ಏನಪ್ಪಾ ಅಂದ್ರ ಮಾತಾಡುತ್ತಂತ. ಸೊ ಆ ಕಾರಣಕ್ಕೋಸ್ಕರ ಇವನ್ ಯಾರೋ ದೇವತಾ ಮನುಷ್ಯ ಇರ್ಬೇಕಂತ ಏನ್ ಮಾಡ್ತಾನ, ಆ ರುಂಡವನ್ನ ವಾಪಸ್ ತಗೊಂಬಂದು ಈ ಪ್ಲೇಸ್ ಅಲ್ಲಿ ಇಡ್ತಾನ. ಸೊ ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರು ಏನ್ ಮಾಡ್ತಾರ, ಈ ಗುಡಿಯನ್ನ ಕಟ್ಟಿಸ್ಬಿಟ್ಟು ಇಲ್ಲ ಅವರ ತಲೆಯನ್ನ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಅವ್ರಿಗೆಲ್ಲ ನೀನು ಮನುಷ್ಯ ಅಲ್ಲ ದೇವತಾ ಮನುಷ್ಯ ಅಂತಂದ ಏನ್ ಮಾಡ್ಬಿಡ್ತಾರ, ಹೇಳ್ಬಿಟ್ಟು ಹೋಗ್ತಾರಂತ. ಸೊ ಅಂತಹ ಒಬ್ಬ ದೇವತಾ ಮನುಷ್ಯ ಯಾರಪ್ಪ ಅಂತಂದ್ರ ಈ ಗಂಡುಗಲಿ ಕುಮಾರರಾಮ. ಹೇಳ ಸರ್, ಇಲ್ಲಿ ಅರಮನೆ ಇದೆ ಅಂತ ಬನ್ನಿ guys. Important person in our group ಅಂತಂದ್ರೆ ಇಲ್ಲಿ ಹೊಂಟಿದಾನಲ್ಲ ಹಿಂದ ಇವ್ರೆ. ತುಂಬಾ ಹಂಬಲ್ ಪರ್ಸನ್, ತುಂಬಾ ಒಳ್ಳೆ ಪರ್ಸನ್ ಅವರು. ಆಕ್ಚುಲಿ ಪುಣ್ಯ ಮಾಡಿದ್ವಿ ಅವ್ರು ನಮ್ ಗ್ರೂಪ್ ಅಲ್ಲಿ ಇರೋದಕ್ಕೆ. ಭಯ ಮಾಡಿದ್ರು. ಇವನು ತುಂಬಾ ದೊಡ್ಡ ವೇಸ್ಟ್ ಫೆಲ. ಇಲ್ಲಿ ಕಾಣಿಸ್ತಿದ್ದಾನಲ್ಲ, ಇವನು ತುಂಬಾ ದೊಡ್ಡ ವೇಸ್ಟ್ ಫೆಲ. ಎಲ್ಲದಕ್ಕೆ ಎಸ್ಕೇಪ್ ಆಗಕ್ ನೋಡ್ತಾನೆ. ಬರೋದು ಇನ್ಸ್ಟೆಂಟ್ ಪ್ಲಾನ್ ಆಗಿದ್ರಿಂದ ಅಮ್ಮ ಬಿಸಿ ಬಿಸಿ ಚಿತ್ರಾನ್ನ ಮಾಡ್ಯಾರ, ಸ್ವಲ್ಪ ಸ್ನ್ಯಾಕ್ಸು, ಇಲ್ಲೊಂದು ಸ್ವಲ್ಪ ವಡ ತಂದಾರ. ಇಷ್ಟೇ ನಮ್ಮದು ಏನಪ್ಪ ಅಂತಂದ್ರೆ ಊಟ. ಈಗ ಊಟ ಮಾಡಿಬಿಟ್ಟು ಉಳ್ದಂಥ ಪ್ಲೇಸ್ಗಳನ್ನ ಏನು ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ಬನ್ನಿ, ಇವಾಗ ಎಲ್ಲಿ ಹೊಂಟ್ವಪ್ಪ ಅಂತಂದ್ರೆ ಆ್ಯಕ್ಚುಲಿ ಊಟ ಮಾಡಿದ್ರೆ ಕೈ ತೊಳ್ಕೊಂಡಿಲ್ಲ. ಅಲ್ಲಿ ಬಾವಿ ಇದೆ, ಏನು ಮಾಡಬೇಕು, ಆ ಬಾವಿ ಹತ್ರ ಹೋಗ್ಬಿಟ್ಟು ಕೈ ತೊಳ್ಕೊಬೇಕು. ಆ್ಯಕ್ಚುಲಿ ಮಳೆಗಾಲ ಜಾಸ್ತಿ ಆಗೋದ್ರಿಂದ ಏನು ಮಾಡೋದಪ್ಪ ಅಂದ್ರೆ ಇಲ್ಲಿ ಕಸಗಳು ಜಾಸ್ತಿ ಬೆಳೆದಿದೆ. ಇಲ್ಲಿ ಅದೆಲ್ಲ ಏನಪ್ಪ ಅಂತಂದ್ರೆ ಅದು TB dam. ಅಲ್ಲಿ ಮುಂದೆ ಬರೋದು ಯಾವ್ದಪ್ಪ ಅಂತಂದ್ರ ತುಂಗಭದ್ರಾ ನದಿ. ಇದು ಏನಪ್ಪ ಅಂತಂದ್ರೆ ತ್ರೇತಾಯುಗದಲ್ಲಿ ಏನಾಗ್ತಾ ಇತ್ತಪ್ಪ ಅಂತಂದ್ರೆ ಅದು ಕಿಷ್ಕಿಂದ ಅಂತಂದು ಏನಾಗಿತ್ತು, ಬರ್ತಾ ಇತ್ತಂತ. ಏನಪ್ಪ ಅಂತಂದ್ರೆ ಹಂಪಿ ಸಾಮ್ರಾಜ್ಯ ಆಗಿರ್ಬೋದು, ಆಂಜನೇಯ ಹುಟ್ಟಿ ಸ್ಥಳ ಆಗಿರ್ಬೋದು, ವಾಲಿ ಸುಗ್ರೀವರ ತಾಣಗಳಾಗಿರ್ಬೋದು, ಇದೇ ಪ್ರದೇಶದಲ್ಲಿ ಕಂಡು ಬರ್ತಾ ಇದೆ. ಇದೇ ಪ್ರದೇಶದಲ್ಲಿ ಏನಪ್ಪಾ ಅಂತಂತಂದ್ರ ಕುಮಾರರಾಯನ ಸಹ ಏನ್ ಮಾಡ್ತಾ ಇದ್ದ, ಆಳ್ವಿಕೆಯನ್ನ ಮಾಡ್ತಾ ಇದ್ದ.